Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ಸಂಜೆ ಚಾ ಟೈಮಿಗೆ ಅಂತ ಹೇಳಿ ಇನ್ಸ್ಟಂಟಾಗಿ ಮಾಡುವಂತಹ ಚಾಟ್ ಹೇಳ್ಕೊಡತ್ತೀನಿ. ರಾಜಾ ಮಸಾಲ ಮಾಡೋ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ನನ್ನ ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ಚಾಟ್ನ ಮಾಡೋಣಂತ. ಫಸ್ಟಿಗೆ ನಾನು ಒಂದು ಕಬ್ಬನ್ ಬಾಳ್ಗೆಗೆ ಒಂದು ಕಪ್ನಷ್ಟು ಒಣ ಶೇಂಗಾನ ಹಾಕ್ಕೊಂಡು ಇವನ್ನ ಮೀಡಿಯಮ್ ಫ್ಲೇಮ್ನಾಗ ನಾನು ಕಂಪಾಗಿ ಫ್ರೈ ಮಾಡ್ಕೋತೀನಿ. ಒಂಚೂರು ಹೊತ್ತಿಸ್ಬ್ಯಾಡ್ರಿ, ಹೊತ್ತಿಸಿದ್ರೆ ಚಾಟ್ ಟೇಸ್ಟಾಗಿ ಬರಂಗಿಲ್ಲ. ಸೊ ಬರ್ರಿ ಇವನ್ನ ಹುರ್ಕೊಳ್ಳೋಣಂತ. ಸೊ ನೋಡ್ರಿ, ಇಲ್ಲೇ ನಾನು ಇವನ್ನ ಹುರಿದ ತಕ್ಕೊಂಡೇನಿ. ಈ ಥರ ಇವು ಹುರಿಬೇಕು, ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಈಗ ಇವನ್ನ ಫುಲ್ ತಣ್ಣಗೆ ಮಾಡಿಕೊಂಡು ಮ್ಯಾಲಿಂದ ಲೇಯರ್ ಸಿಪ್ಪಿನ ಇದನ್ನು ತಕ್ಕೊಂಡು ಇವನ್ನ ಬ್ಯಾಳಿ ಮಾಡಿ ಇಟ್ಕೋತೇನಂತ ನಾನು. ಶೇಂಗಾದ ಮ್ಯಾಲಿನ ಶಪ್ಪಿ ತೆಗೆದು ಈ ಥರ ನೋಡ್ರಿ, ಇಲ್ಲೇ ನಾನು ಬ್ಯಾಳಿ ಮಾಡಿ ಇಟ್ಕೊಂಡೇನಿ. ಈಗ ಬರ್ರಿ ಇದಕ್ಕೆ ಒಂದು ಒಗ್ಗರ್ಣೆ ರೆಡಿ ಮಾಡೋಣಂತ. ಒಗ್ಗರ್ಣೆ ಮಾಡೋಕೆ ನಾ ಇಲ್ಲೇ ಒಂದು ಪ್ಯಾನ್ನ ಬಿಸಿ ಮಾಡಿ ಅದಕ್ಕೆ ಒಂದು ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆನೂ ಕೂಡ ನಾ ಒಂಚೂರು ಲೈಟಾಗಿ ಇಲ್ಲೇ ಬಿಸಿ ಮಾಡ್ಕೋತೀನಿ. ಈಗ ಒಂದು 2ರಿಂದ 3 ಚಿಟ್ಕಿಯಷ್ಟು ನಾನು ಜೀರಿಗೆ ಹಾಕೋತೀನಿ. ಜೀರಿಗೆ ಬದಲಿ ನೀವು ಜೀರಿಗೆ ಪುಡಿನೂ ಹಾಕೋಬೋದು. ಆಮೇಲೆ ಒಂದು 7-8 ಎಸಳಿನಷ್ಟು ಒಣ ಕರಿಬೇವನ್ನ ಹಾಕ್ಕೊಂಡೇನಿ. ಇದಾದಮೇಲೆ ನಾ ಇದಕ್ಕೆ ಖಾರಕ್ಕಂತ ಹೇಳಿ ಒಂದು ಚಮಚದಷ್ಟು ಖಾರ ಪೌಡ್ರ ಹಾಕ್ಕೊಂಡೇನಿ. ಸ್ವಲ್ಪ ಒಂದು 2ರಿಂದ 3 ಚಿಟ್ಕಿಯಷ್ಟು ಅರ್ಶಿನ ಹಾಕೋತೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾ ಇದಕ್ಕೆ ಉಪ್ಪನ್ನು ಸೇರಿಸ್ಕೋತೇನಂತ. ಇದೆಲ್ಲವನ್ನು ಒಂಚೂರು ನಾ ಈಗ ಲೈಟಾಗಿ ಮಿಕ್ಸ್ ಮಾಡ್ಕೋತೇನಂತ. ಹೊತ್ತಿಸ್ಬ್ಯಾಡ್ರಿ, ಗ್ಯಾಸ್ ಆಫ್ ಮಾಡಿಬಿಡ್ರಿ. ಎಣ್ಣೆ ಭಾಳ ಕಾದಿತ್ತಂದ್ರೆ ಗ್ಯಾಸ್ ಆಫ್ ಮಾಡಿ ಇದನ್ನು ಚಲೋ ಮಿಕ್ಸ್ ಮಾಡೋಣಂತ. ಈಗ ಒಂದು ಚಮಚದಷ್ಟು ನಾ ಆಮ್ಚೂರು ಪೌಡ್ರ್ ಹಾಕೊಳತ್ತೀನಿ. ನೀವು ಇಲ್ಲೇ ಚಾಟ್ ಮಸಾಲ ಅವ್ರ ಕಾಲ ನಮಕ್ನು ಕೂಡ ಹಾಕೋಬೋದು. ಈಗ ಹುರಿದಿಟ್ಕೊಂಡಂಥ ಶೇಂಗಾ ಕಾಳನ್ನು ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡೋಣಂತ. ಗ್ಯಾಸ್ ಆಫ್ ಮಾಡಿ ಶೇಂಗಾ ಕಾಳು ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ. ಚಲೋತ್ನಂಗೆ ಮಿಕ್ಸ್ ಆದಮೇಲೆ ನಾವು ಒಂದು ಚಮಚದಷ್ಟು ಇಲ್ಲೇ ಪುಟಾಣಿ ಹಿಟ್ಟನ್ನು ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲೇ ಸಕ್ಕರೆ ಪೌಡ್ರನ್ನ ಹಾಕ್ಕೊಳತ್ತೀನಿ. ಈ ಚಾಟ್ ಏನೈತಲ್ಲ ಚಟ್ಪಟ ಇದ್ರೆ ಭಾರಿ ರುಚಿ ಆಗ್ತೈತಿ. ಸೊ ಹಂಗಾಗಿ ಸಕ್ಕರೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆನ ಹಾಕೋರಿ. ನೆಕ್ಸ್ಟ್ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಮಸಾಲ ಶೇಂಗಾ ರೆಡಿ ಆತು ನೋಡ್ರಿ. ಈಗ ರಾಜಾ ಮಸಾಲಾನ ರೆಡಿ ಮಾಡೋಣಂತ ಬರ್ರಿ. ಈಗ ರಾಜಾ ಮಸಾಲ ಮಾಡ್ಕೊಳಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಂಥ ಮಸಾಲೆ ಶೇಂಗಾನ ಒಂದು ಬೌಲಿಗೆ ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಈಗ ನಾ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಂಥ ಟೊಮ್ಯಾಟೊನ ಹಾಕ್ಕೊಳತ್ತೀನಿ. ನಾ ಇಲ್ಲೇ ಒಂದು ಟೊಮ್ಯಾಟೊನ ತೊಗೊಂಡೇನಿ. ನೆಕ್ಸ್ಟ್ ಈಗ ಒಂದು ಅರ್ಧ ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳಕತ್ತೀನಿ. ಇದಾದಮೇಲೆ ಸಣ್ಣದಾಗಿ ಹೆಚ್ಚಿದಂಥ ಕೊತ್ತಂಬರಿ ಹಾಕೋತೀನಿ. ಆಮೇಲೆ ಅರ್ಧ ಲಿಂಬೆ ಹಣ್ಣಿನ ರಸನ ಇದಕ್ಕೆ ಹಾಕೋತೀನಿ. ನೀವು ಲಿಂಬೆ ಹಣ್ಣಿಲ್ಲ ಅಂದ್ರೆ ಚಾಟ್ ಮಸಾಲಾನು ಹಾಕೋಬೋದು ಅಥವಾ ಕಾಲ ನಮಕಾರು ಹಾಕೋಬೋದು. ಈಗ ಇದನ್ನು ಚಲೋತ್ನಂಗೆ ನಾವು ಮಿಕ್ಸ್ ಮಾಡಿದ್ವಿ ಅಂದ್ರೆ ಸಂಜೆ ಚಾ ಟೈಮಿಗೆ ಚಾಟ್ ಅಂತ ಹೇಳಿ ರಾಜಾ ಮಸಾಲ ರೆಡಿ ಆಗ್ತದೆ ನೋಡ್ರಿ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಚಾ ಟೈಮದ ರಾಜಾ ಮಸಾಲ ಚಾಟ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.